ನಾನು ಮಾರುಕಟ್ಟೆಯಿಂದ ಮನೆಗೆ ಹಿಂತಿರುಗಿದಾಗ ನನ್ನ ಅಳಿಯ ಮನೆಗೆ ಬಂದು ನನ್ನ ಹೆತ್ತವರೊಂದಿಗೆ ಮಾತನಾಡುತ್ತಿರುವುದನ್ನು ನಾನು ನೋಡಿದೆ. ನನ್ನ ತಂಗಿ ಎಂಟು ತಿಂಗಳ ಗರ್ಭಿಣಿ. ನನ್ನ ತಂಗಿ ಶಾಲಿನಿಯನ್ನು ನನ್ನ ಮನೆಗೆ ಕರೆತರಲು ಕಳುಹಿಸಿದ್ದಳು. ಆದ್ದರಿಂದ ನಾನು ಅವಳ ಗರ್ಭಾವಸ್ಥೆಯಲ್ಲಿ ಅವಳನ್ನು ನೋಡಿಕೊಳ್ಳಬಹುದು. ನನ್ನ ತಂಗಿ ಈಗಾಗಲೇ ನನ್ನ ಹೆತ್ತವರೊಂದಿಗೆ ಫೋನಿನಲ್ಲಿ ಮಾತನಾಡಿದ್ದಳು ಮತ್ತು ಅವರು ನನ್ನ ಅನುಮತಿಯನ್ನು ಪಡೆದಿದ್ದರು. ಆದ್ದರಿಂದ ನಾನು ಹೋಗುತ್ತೇನೆ ಎಂದು ಹೇಳಿದೆ. ನನಗೆ ಯಾವುದೇ ಸಮಸ್ಯೆಯಿಲ್ಲ ಮತ್ತು ನಾನು ನನ್ನ ತಂಗಿಯೊಂದಿಗೆ ಸ್ವಲ್ಪ ಸಮಯ ಕಳೆಯಲು ಸಾಧ್ಯವಾಗುತ್ತದೆ. ನಾನು ನನ್ನ ಅಳಿಯನನ್ನು ಸ್ವಾಗತಿಸಿದೆ ಮತ್ತು ಅವನು ನನ್ನನ್ನು ಸ್ವಾಗತಿಸಿದನು. ಅವನ ಕಣ್ಣುಗಳು ಆಗಾಗ ನನ್ನನ್ನು ನೋಡುತ್ತಲೇ ಇದ್ದವು. ಅವನ ನೋಟವು ನನ್ನ ಮೇಲಿನ ಅವನ ಭಾವನೆಗಳನ್ನು ಸ್ಪಷ್ಟವಾಗಿ ಸೂಚಿಸಿತು. ನನ್ನ ಅಳಿಯ ಎಷ್ಟು ಬುದ್ಧಿವಂತನಾಗಿದ್ದನೆಂದರೆ ಯಾವುದೇ ಹುಡುಗಿ ಅವನನ್ನು ಪ್ರೀತಿಸುತ್ತಾಳೆ. ಅವನು ಮಧ್ಯಾಹ್ನ ಲಕ್ನೋನಲ್ಲಿರುವ ನಮ್ಮ ಮನೆಗೆ ಬಂದಿದ್ದನು ಮತ್ತು ಈಗ ನಾವು ಸಂಜೆ ಭೂಪಾಲ್ಗೆ ನನ್ನ ತಂಗಿ ಮತ್ತು ಅವಳ ಮನೆಗೆ ರೈಲಿನಲ್ಲಿ ಹೊರಡಬೇಕಾಯಿತು. ಹಾಗಾಗಿ ನಾನು ಸಮಯಕ್ಕೆ ಸರಿಯಾಗಿ ಪ್ಯಾಕ್ ಮುಗಿಸಿದೆ ಮತ್ತು ನನ್ನ ಪೋಷಕರು, ಶಾಲಿನಿ, ನಿನ್ನ ತಂಗಿಯನ್ನು ನೋಡಿಕೊಳ್ಳಿ ಎಂದು ಹೇಳಿದರು. ನಾನು ತಲೆಯಾಡಿಸಿದೆ. ಮನೆಯಿಂದ ಹೊರಡುವ ಸಮಯ ಬಂದಿತು. ಶಾಲಿನಿ, ನನ್ನ ಸೋದರಮಾವ ಹೇಳಿದರು, ನಮಗೆ ನಿಲ್ದಾಣ ತಲುಪಲು ಸುಮಾರು ಅರ್ಧ ಗಂಟೆ ಬೇಕು, ಆದ್ದರಿಂದ ಸಮಯ ಬಂದಿದೆ. ನಾವು ಹೊರಟೆವು. ನಾನು, ಜೀಜು, ನಾನು ಪ್ಯಾಕಿಂಗ್ ಮುಗಿಸಿದ್ದೇನೆ, ನಾನು ಸಿದ್ಧನಾಗಿದ್ದೇನೆ ಎಂದು ಹೇಳಿದೆ. ಅವರು, ಪರವಾಗಿಲ್ಲ, ನೀವು ಭೂಪಾಲ್ನಲ್ಲಿ ಏನು ಬೇಕಾದರೂ ಶಾಪಿಂಗ್ ಮಾಡಬಹುದು ಎಂದು ಹೇಳಿದರು. ನನ್ನ ಸೋದರ ಮಾವನ ಜೊತೆ ಮಾತನಾಡಲು ನಾನು ಯಾವಾಗಲೂ ನಾಚಿಕೆ ಪಡುತ್ತಿದ್ದೆನೆಂದು ನನಗೆ ತಿಳಿದಿಲ್ಲ ಮತ್ತು ನಾವು ಮಾತನಾಡುವಾಗ ನನ್ನ ಕಣ್ಣುಗಳು ಹನಿಯುತ್ತಿದ್ದವು. ಇಂದು ನಾನು ಮಧ್ಯರಾತ್ರಿಯಲ್ಲಿ ಅವನೊಂದಿಗೆ ಪ್ರಯಾಣಿಸುತ್ತಿದ್ದೆ. ನಾವು ನಮ್ಮ ರೈಲನ್ನು ಹತ್ತಿದೆವು ಮತ್ತು ಎದುರುಬದುರಿನ ಆಸನಗಳನ್ನು ಹೊಂದಿದ್ದೆವು. ಆದರೆ ಸೀಟು ದೃಢೀಕರಿಸದ ಕಾರಣ ನಾವು ಒಂದು ಸೀಟನ್ನು ಹಂಚಿಕೊಂಡೆವು. ನನ್ನ ಸೋದರ ಮಾವ ನನ್ನಿಂದ ಸ್ವಲ್ಪ ದೂರದಲ್ಲಿ ಕುಳಿತನು. ರಾತ್ರಿಯಾಗುತ್ತಿದ್ದಂತೆ ನಾನು ನಿದ್ರಿಸಲು ಪ್ರಾರಂಭಿಸಿದೆ ಮತ್ತು ನನ್ನ ನಿದ್ರೆಯಲ್ಲಿ ನಾನು ಅವನ ಭುಜದ ಮೇಲೆ ತಲೆಯಿಟ್ಟೆ. ಇದನ್ನು ನೋಡಿನ ನನ್ನ ಸೋದರಮಾವ ನನಗೆ ತೊಂದರೆಯಾಗದಂತೆ ನನ್ನ ಹತ್ತಿರ ಹೋದನು. ಇದ್ದಕ್ಕಿದ್ದಂತೆ ನಾನು ಎಚ್ಚರವಾಯಿತು. ಅವರು, ಶಾಲಿನಿ, ಆರಾಮವಾಗಿ ಮಲಗು, ನಾನು ಪಕ್ಕದಲ್ಲಿ ಕುಳಿತುಕೊಳ್ಳುತ್ತೇನೆ ಎಂದು ಹೇಳಿದರು. ನಾನು, ಇಲ್ಲ ಮೈದುನ, ನಿನಗೆ ತೊಂದರೆಯಾಗುತ್ತೆ, ನಾನು ಮಲಗುವುದಿಲ್ಲ ಅಂದೆ. ನನ್ನ ಮೈದುನ, ನಿನಗೆ ನಿದ್ದೆ ಬರ್ತಿದೆ, ನೀನು ಮಲಗಿದರೆ ಸ್ವಲ್ಪ ವಿಶ್ರಾಂತಿ ಸಿಗುತ್ತದೆ ಅಂದ. ಹಾಗಾಗಿ ನಾನು ಮಲಗಿದೆ. ಮಲಗಿದ ತಕ್ಷಣ ನಾನು ನಿದ್ದೆ ಮಾಡಿದೆ. ಮೈದುನನ ತೊಡೆಗಳ ಮೇಲೆ ನನ್ನ ಕಾಲು ಇಟ್ಟೆ. ನನಗೆ ತುಂಬಾ ನಿರಾಳವೆನಿಸಿತು. ಅದನ್ನು ವರ್ಣಿಸಲೂ ಸಹ ಸಾಧ್ಯವಿಲ್ಲ. ಇಡೀ ದಿನದಿಂದ ನಾನು ಸುಸ್ತಾಗಿದ್ದೆ. ಆ ದಿನ ನಾನು ಮನೆಯಲ್ಲಿ ವಿಶ್ರಾಂತಿ ಪಡೆಯಲೇ ಇಲ್ಲ ಮತ್ತು ನನ್ನ ನಿದ್ರೆಯಲ್ಲಿ ನನ್ನ ಮೈದುನನ ತೊಡೆಗಳ ಮೇಲೆ ನನ್ನ ಕಾಲನ್ನು ಇಟ್ಟೆ. ನನ್ನ ಮೈದುನ ನಿಧಾನವಾಗಿ ನನ್ನ ಕಾಲನ್ನು ಮುದ್ದಿಸಿ ಒತ್ತುತ್ತಿದ್ದ.
ನನ್ನ ನಿದ್ರೆಯಲ್ಲಿ ನನಗೆ ಸಮಾಧಾನ ಸಿಕ್ಕಿತು. ನನ್ನ ಸುತ್ತಲಿನ ಜನರು ನಾವು ದಂಪತಿಗಳು ಎಂದು ಭಾವಿಸಿದ್ದರು, ಏಕೆಂದರೆ ನಾನು ಅವನೊಂದಿಗೆ ಹೆಚ್ಚು ಮಾತನಾಡಲಿಲ್ಲ. ಆದ್ದರಿಂದ ನಾವು ಮೈದುನ ಮತ್ತು ಮೈದುನ ಎಂದು ಅವರಿಗೆ ತಿಳಿದಿರಲಿಲ್ಲ. ಅವರು ಇನ್ನೂ ನಾವು ದಂಪತಿಗಳು ಎಂದೇ ಭಾವಿಸಿದ್ದರು. ನಾನು ಮಧ್ಯರಾತ್ರಿಯಲ್ಲಿ ನನ್ನ ಮೈದುನ ಮತ್ತು ಸಹೋದರಿಯ ಮನೆಗೆ ಬಂದಂತೆ ಭಾಸವಾಯಿತು. ನಾನು ಬಂದ ಕೂಡಲೇ ನನ್ನ ತಂಗಿ ನನ್ನನ್ನು ತಬ್ಬಿ, ನಿನಗೆ ಬರಲು ಏನಾದರೂ ತೊಂದರೆಯಾಯಿತಾ ಎಂದು ಕೇಳಿದಳು. ನಾನು ಉತ್ತರಿಸಿದೆ, ಇಲ್ಲ ಅಕ್ಕ, ನನ್ನ ಅಳಿಯ ನನಗೆ ಯಾವುದೇ ತೊಂದರೆಯಾಗಲು ಬಿಡಲಿಲ್ಲ. ನನ್ನ ತಂಗಿ ಅವಳ ಎದುರಿನ ಕೋಣೆಯನ್ನು ನನಗೆ ಕೊಟ್ಟಳು. ನಾನು ನನ್ನ ವಸ್ತುಗಳನ್ನು ಅಲ್ಲೇ ಬಿಟ್ಟೆ. ದೀದಿ ಗರ್ಭಿಣಿಯಾಗಿ ಎಂಟನೇ ತಿಂಗಳು. ಆದ್ದರಿಂದ ನಾಳೆಯಿಂದ ಮನೆಯ ಎಲ್ಲಾ ಕೆಲಸಗಳನ್ನು ನಾನೇ ವಹಿಸಿಕೊಳ್ಳಬೇಕೆಂದು ನಿರ್ಧರಿಸಿದೆ. ದೀದಿ ಮತ್ತು ಜೀಜು ಇಲ್ಲಿ ವಾಸಿಸುತ್ತಿದ್ದಾರೆ. ನಾವು ಮಧ್ಯರಾತ್ರಿಯ ಸುಮಾರಿಗೆ ದೀದಿ ಮತ್ತು ಜೀಜು ಅವರ ಮನೆಗೆ ಬಂದೆವು. ಚಳಿಗಾಲವಾಗಿತ್ತು, ಆದ್ದರಿಂದ ನಾನು ತುಂಬಾ ನಡುಗುತ್ತಿದ್ದೆ. ದೀದಿ ಶುಂಠಿ ಚಹಾ ಮಾಡಿ ನಮ್ಮಿಬ್ಬರಿಗೂ ಬಡಿಸಿದಳು. ನಂತರ ಅವಳು ಬಿಸಿ ಆಹಾರವನ್ನು ತಂದು ಜೀಜು ಮತ್ತು ನನಗೆ ತಿನ್ನಿಸಿದಳು. ನಂತರ ದೀದಿ, ಶಾಲಿನಿ, ನಿನ್ನ ಕೋಣೆಗೆ ಹೋಗಿ ಆರಾಮವಾಗಿ ಮಲಗು, ನಾಳೆ ಮಾತನಾಡೋಣ ಎಂದು ಹೇಳಿದಳು. ನಾನು ನನ್ನ ಕೋಣೆಗೆ ಹೋದೆ. ನಾನು ನನ್ನ ವಸ್ತುಗಳನ್ನು ದೂರವಿಟ್ಟೆ. ಬೆಳಗ್ಗೆ ನಾನು ಅವುಗಳನ್ನು ಸರಿಯಾಗಿ ಪ್ಯಾಕ್ ಮಾಡಬೇಕೆಂದು ಭಾವಿಸಿದೆ, ಏಕೆಂದರೆ ನಾನು ನಡುಗುತ್ತಿದ್ದೆ ಮತ್ತು ತುಂಬಾ ಚಳಿ ಅನುಭವಿಸುತ್ತಿದ್ದೆ. ಹಾಗಾಗಿ ನಾನು ಕಂಬಳಿಯ ಕೆಳಗೆ ಕುಳಿತು ಮಲಗಿದೆ. ಆದರೆ ನಾನು ಕಣ್ಣು ಮುಚ್ಚಿದಾಗೆಲ್ಲ ಜೀಜು ಸ್ಪರ್ಶಿಸುತ್ತಿದ್ದ, ನನ್ನ ಪಾದಗಳನ್ನು ಮುದ್ದಿಸುತ್ತಿದ್ದ ರೀತಿ ನೆನಪಿಗೆ ಬಂತು. ನನ್ನ ಜೀಜು ತುಂಬಾ ಒಳ್ಳೆಯವನು, ಅದನ್ನು ವರ್ಣಿಸಲೂ ಸಹ ಸಾಧ್ಯವಿಲ್ಲ. ಆದರೆ ನಾನು ನಿಮಗೆ ಒಂದು ವಿಷಯ ಹೇಳಲು ಬಯಸುತ್ತೇನೆ. ದೀದಿ ಮತ್ತು ಜೀಜು ಅವರ ಮದುವೆ ಅಂತಿಮಗೊಳ್ಳುತ್ತಿರುವಾಗ ಜೀಜು ಮತ್ತು ಅವರ ಕುಟುಂಬವೂ ದೀದಿಯನ್ನು ನೋಡಲು ಬಂದಿತ್ತು. ನಾನು ಜೀಜು ಮತ್ತು ಅವರ ಕುಟುಂಬಕ್ಕೆ ಚಹಾ ಮತ್ತು ತಿಂಡಿಗಳನ್ನು ತಂದು ಹಾಲ್ಗೆ ಪ್ರವೇಶಿಸಿದಾಗ ಜೀಜು ಅವರ ಕಣ್ಣುಗಳು ನನ್ನ ಮೇಲೆ ಬಿದ್ದವು. ನಾನು ಅವರನ್ನು ಅದೇ ಮೊದಲ ಬಾರಿ ನೋಡಿದ್ದೆ. ಆದ್ದರಿಂದ ನಾನು ಅವರನ್ನು ನೋಡಿ ಮುಗುಲು ನಗ್ಗಿದೆ. ಅವರು ಮದುವೆಯಾಗಲಿರುವ ಹುಡುಗಿ ನಾನೇ ಎಂದು ಭಾವಿಸಿದರು. ಜೀಜು ಅವರ ಪೋಷಕರು ನನ್ನೊಂದಿಗೆ ಕೆಲವು ಮಾತುಗಳನ್ನು ವಿನಿಮಯಿಸಿದರು ಮತ್ತು ಜೀಜು ಮೃದುವಾಗಿ ಮುಗುಲು ನಗ್ಗಿದರು. ನಂತರ ಸ್ವಲ್ಪ ಸಮಯದ ನಂತರ ನನ್ನ ತಾಯಿ ಶಾಲಿನಿ ಹೋಗಿ ದೀದಿಯನ್ನು ಕರೆತನ್ನಿ ಎಂದು ಹೇಳಿದರು. ಹಾಗಾಗಿ ನಾನು ದೀದಿಯನ್ನು ಅವಳ ಕೋಣೆಯಿಂದ ಕರೆದುಕೊಂಡು ಹೋಗಿ ಹಾಲ್ಗೆ ಕರೆದು ತಂದೆ. ಜೀಜುಗೆ ತನಗೆ ಅಕ್ಕನೊಂದಿಗೆ ಸಂಬಂಧವಿದೆ ಎಂದು ತಿಳಿದುಬಂತು, ನನ್ನೊಂದಿಗಲ್ಲ. ಮದುವೆಯ ನಂತರ ಅವನು ಇದನ್ನು ತಮಾಷೆಯಾಗಿ ನನಗೆ ಹೇಳಿದನು. ಇದನ್ನು ಕೇಳಿ ನನಗೆ ಮುಜುಗಾರವಾಯಿತು. ನನಗೆ ನಿದ್ದೆ ಬರಲಿಲ್ಲ. ಕಂಬಳಿಯ ಉಷ್ಣತೆ ನನಗೆ ಒಳ್ಳೆಯದೆನಿಸಿತು. ಆದರೆ ಏನೋ ಕಾರಣಕ್ಕೆ ನನ್ನ ಅಳಿಯನ ಮುಖ ನನ್ನ ಮನಸ್ಸಿನಲ್ಲಿ ಮಿನಿಸುತ್ತಲೇ ಇತ್ತು. ಅಂತಹ ವ್ಯಕ್ತಿಯನ್ನು ನಾನು ಹುಡುಕಬೇಕೆಂದು ನಾನು ಬಯಸಿದೆ. ಸ್ವಲ್ಪ ಸಮಯದ ನಂತರ ನನಗೆ ಬಾಯಾರಿಕೆಯಾಯಿತು. ನಾನು ಎದ್ದು ಅಡುಗೆಮನೆಯ ಕಡೆಗೆ ಹೋದೆ. ಅಷ್ಟರಲ್ಲಿ ನನ್ನ ತಂಗಿಯ ಕೋಣೆಯಿಂದ ಏನೋ ಶಬ್ದ ಬರುತ್ತಿತ್ತು. ನನ್ನ ಇಷ್ಟವಿಲ್ಲದರೂ ನಾನು ಕಿಟಕಿಯ ಹಲಗೆಯಿಂದ ಇಣಿಕಿದೆ. ನನ್ನ ಅಕ್ಕ ಮತ್ತು ಅಳಿಯ ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಚುಂಬಿಸುತ್ತಿದ್ದರು. ಇದನ್ನು ನೋಡಿ ನನಗೆ ಆತಂಕವಾಯಿತು. ಹಾಗಾಗಿ ನಾನು ಸ್ವಲ್ಪ ನೀರು ಕುಡಿದು ನನ್ನ ಕೋಣೆಗೆ ಹಿಂತಿರುಗಿದೆ ಮತ್ತು ನಿದ್ರೆ ನನ್ನ ಕಣ್ಣಿಂದ ದೂರವಾಯಿತು. ಬೆಳಗ್ಗೆ ಬಂದಿತು ಮತ್ತೆ ನಾನು ಸ್ನಾನ ಮಾಡಿ ಸ್ನಾನದ ಗೃಹದಿಂದ ಹೊರಟು ಬಂದೆ.
ಆಗಲೇ ನನ್ನ ಅಳಿಯ ಕೋಣೆಗೆ ಬಂದನು. ಅವನು ನನ್ನನ್ನು ನೋಡುತ್ತಲೇ ಇದ್ದನು. ನಾನು ಟವಲ್ನಲ್ಲಿ ಸುತ್ತಿಕೊಂಡಿದ್ದೆ. ಅವನು ನನ್ನನ್ನು ತೀವ್ರವಾಗಿ ನೋಡುತ್ತಿದ್ದನು. ನಾನು ಅವನನ್ನು ಹೀಗೆ ನೋಡುವುದು ಅದೇ ಮೊದಲ ಬಾರಿಗೆ. ಆದರೆ ಏನೋ ಕಾರಣಕ್ಕೆ ಅವನು ನನ್ನನ್ನು ಹೀಗೆ ನೋಡುವುದು ನೋಡುವುದು ಒಳ್ಳೆಯದೆನಿಸಿತು. ಅವನು ನಿಧಾನವಾಗಿ ನನ್ನ ಹತ್ತಿರ ಬಂದನು. ಅವನು ನನ್ನನ್ನು ಚುಂಬಿಸಲು ಪ್ರಯತ್ನಿಸುತ್ತಿರುವಂತೆ ನನ್ನ ತುಟಿಗಳನ್ನು ನೋಡಿದನು. ಅವನ ಕಣ್ಣುಗಳು ಕೆಂಪಾಗುತ್ತಿದ್ದವು. ಅವನು ನಿಧಾನವಾಗಿ ತನ್ನ ಕೈಗಳನ್ನು ನನ್ನ ಮುಖದ ಹತ್ತಿರ ತಂದನು. ಅವನು ಅವುಗಳನ್ನು ಹಿಡಿದು ತನ್ನ ತುಟಿಗಳ ಹತ್ತಿರ ತಂದನು. ನಂತರ ಒಂದು ಎಳೆತದಿಂದ ಅವನು ತನ್ನ ಕೈಗಳನ್ನು ತೆಗೆದು, ಕ್ಷಮಿಸಿ, ನಾನು ಬಡಿಯದೆ ಒಳಗೆ ಬಂದೆ. ನಾನು ಕಚೇರಿಗೆ ಹೋಗುತ್ತಿದ್ದೇನೆ. ನಿನ್ನ ತಂಗಿ ಸ್ವಲ್ಪ ತಲೆನೋವಿನ ಬಗ್ಗೆ ದೂರು ನೀಡುತ್ತಿದ್ದಾಳೆ ಎಂದು ಹೇಳಿದನು. ನಾನು ಕಚೇರಿಗೆ ಹೋಗುತ್ತಿರಲಿಲ್ಲ, ಆದರೆ ನಿಮ್ಮ ತಂಗಿ ಸ್ವಲ್ಪ ನೋವು ಅನುಭವಿಸುತ್ತಿದ್ದಾಳೆ ಎಂದು ಹೇಳಿದಳು. ಯಾವುದೇ ತೊಂದರೆಯಿಲ್ಲ, ನೀವು ಕಚೇರಿಗೆ ಹೋಗಬಹುದು. ಆದ್ದರಿಂದ ನೀವು ನಿಮ್ಮ ಬಗ್ಗೆ ಕಾಳಜಿ ವಹಿಸಿ. ನಾನು ಜಿಜು ಎಂದೆ. ನಂತರ ಅವನು ಕಚೇರಿಗೆ ಹೊರಟನು ಮತ್ತು ನಾನು ಹಾಸಿಗೆಯ ಮೇಲೆ ಕುಳಿತೆ. ಅವನು ನನ್ನ ತುಟಿಗಳಿಗೆ ಮುತ್ತಿಡಬೇಕೆಂದು ಹಾರೈಸಿದೆ. ಆದರೆ ಹೇಗಾದರೂ ನಾನು ಬಟ್ಟೆ ಧರಿಸಿ ನನ್ನ ತಂಗಿಯ ಬಳಿಗೆ ಹೋಗಿ ಉಳಿದ ಮನೆಕೆಲಸಗಳನ್ನು ಮುಗಿಸಿದೆ. ನನ್ನ ಅಳಿಯ ಕಚೇರಿಯಿಂದ ಮನೆಗೆ ಬಂದ ತಕ್ಷಣ ರಾತ್ರಿಯಾಯಿತು. ನಾನು ನನ್ನ ತಂಗಿಯ ಕೇಳಿದೆ ಮತ್ತು ಅವನ ನೆಚ್ಚಿನ ಊಟವನ್ನು ಬೇಯಿಸಿದೆ ಮತ್ತು ನನ್ನ ತಂಗಿ, ನನ್ನ ಅಳಿಯ ಮತ್ತು ನಾನು ಒಂದೇ ಮೇಜಿನ ಮೇಲೆ ಒಟ್ಟಿಗೆ ಊಟ ಮಾಡಲು ಪ್ರಾರಂಭಿಸಿದೆವು. ನನ್ನ ಅಳಿಯ ನನ್ನ ಆಹಾರವನ್ನು ಹೊಗಳಿದರು. ಇದನ್ನು ಕೇಳಿ ನಾನು ಕೆಂಪಾಗಿದ್ದೆ. ಸ್ವಲ್ಪ ಹೊತ್ತು ಮಾತನಾಡಿದ ನಂತರ ನಾವು ಮೂವರು ಸ್ವಲ್ಪ ಹೊತ್ತು ಒಟ್ಟಿಗೆ ಟಿವಿ ನೋಡಿದೆವು. ನಂತರ ನಾವು ನಮ್ಮ ಕೋಣೆಗಳಿಗೆ ಮಲಗಲು ಹೋದೆವು. ಯಾವುದೋ ಕಾರಣಕ್ಕಾಗಿ ನನ್ನ ತಲೆ ಭಾರವಾದಂತೆ ಭಾಸವಾಯಿತು ಮತ್ತು ನಾನು ಹಾಸಿಗೆಗೆ ಹೋದ ತಕ್ಷಣ ನಾನು ನಿದ್ರೆಗೆ ಜಾರಿದೆ. ಸ್ವಲ್ಪ ಸಮಯದ ನಂತರ ನನ್ನ ಅಳಿಯ ನನ್ನ ಕೋಣೆಗೆ ಬಂದು ನನ್ನ ಹತ್ತಿರ ಕುಳಿತನು. ಅವನು ನನ್ನ ಕೂದಲನ್ನು ಸವರಿದನು. ನಾನು ನಿದ್ರೆಯಲ್ಲಿ ಯೋಚಿಸುತ್ತಿರುವಂತೆ ಭಾಸವಾಯಿತು, ಆದರೆ ವಾಸ್ತವದಲ್ಲಿ ನನ್ನ ಅಳಿಯ ನನ್ನ ಹತ್ತಿರ ಕುಳಿತು ನನ್ನ ಕೂದಲನ್ನು ಸವರುತ್ತಿದ್ದನು. ನನ್ನ ಕಣ್ಣುಗಳು ತೆರೆದವು. ನನ್ನ ಅಳಿಯ, ಶಾಲಿನಿ, ನೀನು ತುಂಬಾ ಸುಂದರವಾಗಿದ್ದೀಯಾ ಎಂದು ಹೇಳಿದನು. ನಾನು ಕಣ್ಣುಗಳನ್ನು ಕೆಳಗೆ ಇಟ್ಟುಕೊಂಡಿದ್ದೆ. ನಾನು ಎದ್ದೇಳಲು ಪ್ರಯತ್ನಿಸಿದೆ, ಆದರೆ ಅವನು, ಇಲ್ಲ ಶಾಲಿನಿ, ಅಲ್ಲಿ ಮಲಗು, ನಾನು ನಿನ್ನನ್ನು ನೋಡಬೇಕು ಎಂದು ಹೇಳಿದನು. ನಾನು ಕೆಂಪಾಗಿದೆ ಮತ್ತು ನನ್ನ ಅಳಿಯ ತನ್ನ ಬೆರಳುಗಳಿಂದ ನನ್ನ ತುಟಿಗಳನ್ನು ಸವರಲು ಪ್ರಾರಂಭಿಸಿದನು. ನನಗೆ ವಿಚಿತ್ರವಾದ ಮಾದಕತೆ ಅನಿಸಿತು. ನನ್ನ ಅಳಿಯ ಕೂಡ ಕುಡಿದಿರುವಂತೆ ತೋರುತ್ತಿತ್ತು ಮತ್ತು ಅವನು ನನ್ನನ್ನು ಅಪ್ಪಿಕೊಳ್ಳಬೇಕು ಎಂದು ನನಗನಿಸಿತು. ಅವನು ನನ್ನ ತುಟಿಗಳ ಮೂಲಕ ಚಲಿಸಿ ನನ್ನ ಎದೆಯನ್ನು ಸವರಲು ಪ್ರಾರಂಭಿಸಿದನು. ನಾನು ಗೊಣಗಲು ಪ್ರಾರಂಭಿಸಿದೆ. ಅಳಿಯ ನಿಧಾನವಾಗಿ ನನ್ನ ಶರ್ಟ್ನ ಗುಂಡಿಗಳನ್ನು ಒಂದೊಂದಾಗಿ ಬಿಚ್ಚಿದನು. ನಂತರ ಅವನು ನನ್ನ ಬ್ರಾವನ್ನು ಬಿಚ್ಚಿ ಹಾಸಿಗೆಯ ಮೇಲೆ ಎಸೆದನು. ಅವನು ನನ್ನನ್ನು ತನ್ನ ತೋಳುಗಳಲ್ಲಿ ಹಿಡಿದು ನನ್ನ ಇಡೀ ದೇಹವನ್ನು ಮುತ್ತಿಟ್ಟನು. ನನಗೆ ನನ್ನನ್ನು ನಿಯಂತ್ರಿಸಲು ಸಾಧ್ಯವಾಗಲಿಲ್ಲ. ನಾನು ಅವನನ್ನು ಅಪ್ಪಿಕೊಂಡು ಅವನಿಗೆ ಏನು ಬೇಕಾದರೂ ಮಾಡಲು ಅವಕಾಶ ಮಾಡಿಕೊಟ್ಟೆ. ಶಾಲಿನಿ, ನಾನು ಹೇಳಿದೆ, ನಾನು ನಿನ್ನನ್ನು ಮೊದಲು ನೋಡಿದಾಗಿನಿಂದ ನೀನು ನನ್ನ ಕಣ್ಮುಂದೆ ಇದ್ದೀಯಾ. ಆದರೆ ನಾನು ನಿನ್ನ ತಂಗಿಗೆ ದ್ರೋಹ ಮಾಡಲು ಬಯಸಲಿಲ್ಲ. ಆದರೆ ನೀನು ಸ್ನಾನದ ನಂತರ ನಿನ್ನ ಕೂದಲನ್ನು ಒದ್ದೆ ಮಾಡಿಕೊಂಡು ಟವಲ್ನಲ್ಲಿ ಸುತ್ತುಕೊಂಡಿರುವುದನ್ನು ನೋಡಿದಾಗ ನನಗೆ ನನ್ನನ್ನು ತಡೆಯಲು ಸಾಧ್ಯವಾಗಲಿಲ್ಲ. ಇಂದು ಆಫೀಸ್ನಲ್ಲಿಯೂ ಸಹ ನನಗೆ ನನ್ನ ಕೆಲಸದ ಮೇಲೆ ಗಮನಹರಿಸಲು ಸಾಧ್ಯವಾಗಲಿಲ್ಲ.
ನೀನು ನನ್ನ ಆಲೋಚನೆಗಳಲ್ಲಿ ಮುಳುಗಿದ್ದೆ. ಅಳಿಯ ನನ್ನ ಇಡೀ ದೇಹವನ್ನು ಮುತ್ತಿಕ್ಕಿ, ಶಾಲಿನಿ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ ಮತ್ತು ನನಗೆ ನಿನ್ನನ್ನು ಹೊಂದಬೇಕೆಂದು ಬಯಸುತ್ತೇನೆ ಎಂದು ಹೇಳಿದನು. ಅವನ ಒಂದು ಕೈಯು ನನ್ನ ಜೀನ್ಸ್ನ ಒಳಗೆ ಇತ್ತು, ನನ್ನನ್ನು ಉತ್ಸಾಹದಿಂದ ಅಪ್ಪಿಕೊಂಡಿತು. ನಾನು ಬಯಸಿದ್ದರೂ ಸಹ ನಾನು ಏನನ್ನೂ ಹೇಳಲು ಸಾಧ್ಯವಾಗಲಿಲ್ಲ. ನನ್ನ ದೇಹವು ನನ್ನ ತೋಳುಗಳಲ್ಲಿ ಬಿಗಿಯಾಗಿ ಹಿಡಿದಿರುವಂತೆ ಭಾಸವಾಯಿತು. ಇಂದು ನನಗೆ ಬೇಕಾಗಿದ್ದನ್ನು ನಾನು ನಿಖರವಾಗಿ ಪಡೆದುಕೊಂಡೆ. ಅಂದಿನಿಂದ ಪ್ರತಿದಿನ ಮಧ್ಯರಾತ್ರಿಯಲ್ಲಿ ನನ್ನ ಅಳಿಯ ನನ್ನ ಕೋಣೆಗೆ ಬಂದು ನನ್ನನ್ನು ತನ್ನ ತೋಳುಗಳಲ್ಲಿ ಹಿಡಿದುಕೊಂಡು ನನ್ನನ್ನು ಪೂರ್ಣವಾಗಿ ಪ್ರೀತಿಸುತ್ತಿದ್ದನು. ಅವನು ನನ್ನ ಇಡೀ ದೇಹವನ್ನ ಮುತ್ತಿಡುತ್ತಿದ್ದನು. ನಾನು ಪ್ರತಿದಿನ ಅವನೊಂದಿಗೆ ಹೀಗೆ ಮಾಡುವುದನ್ನು ಏಕೆ ಮುಂದುವರಿಸಿದೆ ಎಂದು ನನಗೆ ತಿಳಿಯಲಿಲ್ಲ. ಅದು ತಪ್ಪು. ಆದರೂ ನಾನು ಪೂರ್ಣವಾಗಿ ಅವನಾಗಬೇಕೆಂದು ಬಯಸಿದ್ದೆ. ನಾನು ನನ್ನ ಅಳಿಯನನ್ನು ನನ್ನ ಹೃದಯದಲ್ಲಿ ಮತ್ತು ನನ್ನ ಮನಸ್ಸಿನಲ್ಲಿ ತುಂಬಾ ಪ್ರೀತಿಸುತ್ತಿದ್ದನು. ನಾನು ಅವನೊಂದಿಗೆ ಎಲ್ಲವನ್ನೂ ಮಾಡಲು ಬಯಸಿದ್ದೆ. ಒಂದು ರಾತ್ರಿ ನನ್ನ ಅಳಿಯ ನನ್ನನ್ನು ತನ್ನ ತೋಳುಗಳಲ್ಲಿ ಹಿಡಿದುಕೊಂಡು, ಶಾಲಿನಿ, ನಿನ್ನ ತಂಗಿ ಗರ್ಭಿಣಿಯಾದ ನಂತರ ನಾನು ಅವಳೊಂದಿಗೆ ಲೈಂಗಿಕ ಸಂಬಂಧ ಹೊಂದಲು ಸಾಧ್ಯವಾಗಲಿಲ್ಲ, ಏಕೆಂದರೆ ವೈದ್ಯರು ಅದನ್ನು ಕಠಿಣವಾಗಿ ನಿಷೇಧಿಸಿದ್ದರು, ಏಕೆಂದರೆ ಅದು ತೊಡಕುಗಳಿಗೆ ಕಾರಣವಾಗಬಹುದು. ಆದ್ದರಿಂದ ನಾನು ನನ್ನ ಉತ್ಸಾಹವನ್ನು ಶಾಂತಗೊಳಿಸಲು ಅವಳನ್ನು ಮೇಲ್ನೋಟಕ್ಕೆ ಚುಂಬಿಸುತ್ತಿದ್ದೆ. ಆದರೆ ಆ ದಿನ ನಾನು ನಿನ್ನನ್ನು ಟವಲ್ನಲ್ಲಿ ನೋಡಿದಾಗ ನಾನು ನಿನ್ನ ಇಡೀ ದೇಹವನ್ನು ದಿಟ್ಟಿಸುತ್ತಲೇ ಇದ್ದೆ. ಆಗ ನಾನು ನನ್ನನ್ನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಆದರೆ ಅದರ ನಂತರ ನನಗೆ ಸಾಧ್ಯವಾಗಲಿಲ್ಲ. ಶಾಲಿನಿ, ನೀನು ಕೂಡ ನನ್ನನ್ನು ಪ್ರೀತಿಸುತ್ತೀಯಾ, ಸರಿಯೇ? ಇದನ್ನು ಕೇಳಿ ನಾನು ನನ್ನ ಅಳಿಯನನ್ನು ಅಪ್ಪಿಕೊಂಡೆ. ನಾನು ನಿನ್ನನ್ನು ಪ್ರೀತಿಸದಿದ್ದರೆ ನನ್ನ ಎಲ್ಲವನ್ನೂ ನಿನಗೆ ಹೇಗೆ ಕೊಡುತ್ತಿದ್ದೆ ಎಂದು ಕೇಳಿದೆ. ನಾನು ಜಿಜುಗೆ ಹೇಳಿದೆ, ಜಿಜು, ಇದೆಲ್ಲ ತಿಳಿದರೆ ನಾನು ಅವಳ ಕಣ್ಣಿನಿಂದ ಬೀಳುತ್ತೇನೆ. ಜಿಜು, ನೀನು ಅದರ ಬಗ್ಗೆ ಚಿಂತೆ ಮಾಡಬೇಡ, ಎಲ್ಲವನ್ನೂ ನಾನು ನಿರ್ವಹಿಸುತ್ತೇನೆ. ನಾನು ನಿನ್ನನ್ನು ಅಗಲಿ ಇರಲು ಸಾಧ್ಯವಿಲ್ಲ. ಹೀಗೆ ಹೇಳುತ್ತಾ ಜಿಜು ನನ್ನನ್ನು ತನ್ನ ತೋಳುಗಳಲ್ಲಿ ತೆಗೆದುಕೊಂಡು ನನ್ನನ್ನು ಪ್ರೀತಿಸಲು ಪ್ರಾರಂಭಿಸುತ್ತಾನೆ ಮತ್ತು ನಾನು ಕೂಡ ಅವನನ್ನು ಅಪ್ಪಿಕೊಳ್ಳುತ್ತೇನೆ. ನನ್ನ ದೇಹವು ವಸ್ತುಗಳ ಮೇಲಿನ ಪ್ರೀತಿಗಾಗಿ ಹಂಬಲಿಸುತ್ತಿತ್ತು ಮತ್ತು ವಸ್ತುಗಳು ನನಗೆ ಮೊದಲ ನೋಟದಲ್ಲಿಯೇ ಇಷ್ಟವಾಗಿದ್ದವು ಎಂದು ನಿನಗೆ ತಿಳಿಯಿತೆ.